ಓಂ ಶಾಂತಿ. ಇವತ್ತೆಲ್ಲರೂ ಸಹ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಂದು ಪುಟಾಣಿ ಹುಡುಗ ಇರ್ತಾನೆ. ಅವನಿಗೆ ಒಂದು 8 ವರ್ಷ ಇರುತ್ತೆ. ಅವನಿಗೆ ಅವರ ಪರಿವಾರದ ಯಾವುದೇ ಪ್ರೀತಿ ಸಿಗ್ತಾ ಇರಲ್ಲ. ಎಲ್ಲರೂ ಸಹ ಅವರವ್ರದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಇವನಿಗೆ ಯೋಚನೆ ಮಾಡ್ತಾನೆ, ಅರೆ ಏನು ಈ ಜಗತ್ತು ಈ ಥರ ಆಗ್ಬಿಟ್ಟಿದೆಯಲ್ಲ, ಎಲ್ರೂ ಅವರವರೇ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ನನ್ನನ್ನು ಯಾರೂ ಪ್ರೀತಿ ಮಾಡಲ್ಲ, ನನ್ನನ್ನು ಯಾರೂ ಮಾತಾಡ್ಸಲ್ಲ, ನಾನು ಏನು ಮಾಡಬೇಕು, ಭಗವಂತ ಇಂಥ ಸೃಷ್ಟಿಯನ್ನು ಯಾಕೆ ಮಾಡ್ದ, ಹಾಗೆ ಹೀಗೆ ಅಂತ ಅವನಿಗೆ ಅವನೇನೆ ತುಂಬ ಆ ಕ್ವಶನ್ಗಳನ್ನು ಹಾಕೊಳ್ತಾ ಇರ್ತಾನೆ. ಹಾಕೊಳ್ತಾ ಹಾಕೊಳ್ತಾ ಅವನು ತುಂಬ ನಿರಾಶ, ಉದಾಸ, ಬೇಜಾರಾಗಿರ್ತಾನೆ. ನಂತರ ಹೋಗ್ತಾನೆ, ಹೋಗಿ ಒಬ್ಬ ಪೂಜಾರಿ ಹತ್ರ ಕೇಳ್ತಾನೆ, ಸ್ವಾಮೀಜಿ ನನಗೆ ನಮ್ಮ ಪರಿವಾರದಲ್ಲಿ ಎಲ್ಲ ಇದ್ದಾರೆ, ಆದರೆ ಯಾರೂ ಸಹ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸಲ್ಲ, ನಿನ್ನ ಊಟ ಆಯ್ತಾ, ನೀನು ಚೆನ್ನಾಗಿದೆಯಾ ಅಂತ ನಂಗೆ ಕೇಳಲ್ಲ, ಅದಕ್ಕೆ ನನಗೆ ತುಂಬ ದುಃಖಿ ಆಗ್ಬಿಟ್ಟಿದ್ದೀನಿ ಅಂತ ಕೇಳ್ತಾನೆ. ಆಗ ಹೇಳ್ತಾನೆ, ನೋಡಪ್ಪ, ಎಲ್ರೂ ಅವರವರೇ ಕರ್ಮದಲ್ಲಿ ಮಾಡ್ಕೊಂಬಂದಿರುವಂಥ ಕರ್ಮದ ಅನುಸಾರವಾಗಿ ಅವ್ರವ್ರು ಮಾಡಿರುವಂಥ ಕರ್ಮದನ್ನ ತೀರಿಸ್ತಾ ಇದ್ದಾರೆ, ಕೆಲವ್ರು ಬೆಳೆಸ್ಕೊಳ್ತಾ ಇದ್ದಾರೆ. ಅಂದಾಗ ನೀನು ಮನುಷ್ಯರ ಜೊತೆ ಸಂಬಂಧನ ಜಾಸ್ತಿ ಬೆಳೆಸೋ ಬದಲು ಭಗವಂತನ ಜೊತೆ ಬೆಳೆಸ್ಕೊ ಅಂತ ಹೇಳ್ತಾನೆ. ಅದನ್ನ ಹೇಗೆ ಭಗವಂತನನ್ನ ನಾನು ಆ ಸಂಬಂಧದ ರೂಪದಲ್ಲಿ ನೆನಪು ಮಾಡೋದು ಅಂತ, ನಾನು ಭಗವಂತನನ್ನ ನೋಡ್ಬೇಕಲ್ವಾ ಅಂತಾನೆ. ಹಾಗೆ ಅದಕ್ಕೆ ಅವನು ಹೇಳ್ತಾನೆ, ನೋಡು, ಭಗವಂತನನ್ನ ನೋಡ್ಬೇಕಂದ್ರೆ ನಾವು ತುಂಬಾ ಸಾಧನೆ ಮಾಡಬೇಕು, ತಪಸ್ಸನ್ನ ಮಾಡಬೇಕು ಅಂತ ಹೇಳ್ತಾನೆ. ಹಾ, ಆದ್ರೂ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯ್ತು. ತುಂಬಾ ಜಿದ್ ಮಾಡುತ್ತೆ ಆ ಪುಟಾಣಿ ಹುಡುಗ, ತುಂಬಾ ಜಿದ್ ಮಾಡುತ್ತೆ. ಆಗ ಒಬ್ಬ ನಾರದ, ಅಂದ್ರೆ ನಾರದ ಬರ್ತಾನೆ. ನಾರದ ಮುನಿ ಬಂದು, ಆ ನೋಡು, ಇವರನ್ನ ಕೇಳು, ಇವರು ನಿನಗೆ ಆ ಒಂದು ಮಾರ್ಗವನ್ನ ತೋರಿಸ್ತಾರೆ ಅಂತ. ಸರಿ, ನಾರದ ಮುನಿ ಹತ್ರ ಹೋಗಿ ಹೇಳ್ತಾನೆ, ಆ ನಾರದ ಮುನಿಗಳೇ, ನಾನು ಶಿವನನ್ನ ನೋಡ್ಬೇಕು ಅಂತ. ಅರೆ, ಶಿವನನ್ನ ನೋಡೋದಷ್ಟು ಸುಲಭ ಅಲ್ಲಪ್ಪ, ಅದಕ್ಕೆ ಬಹಳ ವರ್ಷಗಳ ತಪಸ್ ಬೇಕು. ಇಲ್ಲ ಇಲ್ಲ, ನಾನು ಮಾಡಲೇಬೇಕು, ನಾನು ಶಿವನನ್ನ ನೋಡಲೇಬೇಕು ಅಂತ ತುಂಬ ಜಿದ್ ಮಾಡ್ತಾನೆ. ಆಗ ಸರಿ ಅಂತ ಹೇಳ್ಬಿಟ್ಟು, ನೋಡು, ಈ ಮರದ ಕೆಳಗಡೆ ಕುತ್ಕೊಂಡು ನೀನು ನಿರ್ಜಲ ರೂಪದಲ್ಲಿ ನೀನು ಶಿವನನ್ನ ಕುರಿತು ತಪಸ್ ಮಾಡು ಅಂತ. ಆಗ ಮಗು ಮಾಡುತ್ತೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಕುತ್ಕೊಂಡು ತಪಸ್ ಮಾಡ್ತಾ ಇರತ್ತೆ, ಮಾಡ್ತಾ ಇರತ್ತೆ. ಅದಾದ ನಂತರ ಶಿವ ಕಾಣಿಸೋದೇ ಇಲ್ಲ. ಆಮೇಲೆ ಹೇಳ್ತಾನೆ, ಮತ್ತೆ ನಾರದ ಮುನಿಗಳನ್ನ ಕರೀತಾರೆ. ನೋಡಿ, ನಾನು ಎಷ್ಟು ತಪಸ್ ಮಾಡ್ತಾ ಇದ್ದೀನಿ, ನೀವು ಹೇಳ್ದಾಗೆ ನಿರ್ಜಲದ ರೂಪದಲ್ಲಿ ನಾನು ತಪಸ್ ಮಾಡ್ತಾ ಇದ್ದೀನಿ, ಆದ್ರೂ ಯಾಕೆ ಶಿವ ಕಾಣಿಸ್ತಿಲ್ಲ ನನಗೆ ಅಂತ. ಅವನು ಹೇಳ್ತಾನೆ, ನೋಡಪ್ಪ, ಶಿವನನ್ನ ನಾವು ಬಾಯಿಂದ ಮೇಲ್ಗಡೆ ಸುಮ್ಮನೆ ಓಂ ನಮಃ ಶಿವಾಯ ಅಂತ ಹೇಳೋದಲ್ಲ, ನಾವು ಆಂತರಿಕವಾಗಿ ಒಂದು ಬಾರಿ ಓಂ ನಮಃ ಶಿವಾಯ ಅಂತ ನಾನು ಆ ಒಂದು ಆಂತರಿಕ ಉಸಿರನ್ನ ಕಟ್ಟು ಹೇಳ್ದಾಗ ಆಗ ನಿನಗೆ ಮನಸ್ಸಿನಲ್ಲಿ ಶಿವ ಕಾಣಿಸ್ತಾರೆ ಅಂತ ಹೇಳ್ತಾರೆ. ಆಗ ಆ ಮಗು ಅದೇ ಥರ ಮಾಡುತ್ತೆ. ಅದಾದ ನಂತರ <clears throat> ಯಾವಾಗ ದೇವಾನ್ ದೇವತೆಗಳು ಸಹ ಶಿವನ ಹತ್ರ ಹೋಗ್ತಾರೆ. ಹೇ ಭಗವಂತ, ನೋಡು, ಆ ಮಗು ಚಿಕ್ಕ ಮಗು ನಿಮ್ಮನ್ನ ನೋಡ್ಲಿಕ್ಕೋಸ್ಕರ ಎಷ್ಟೆಲ್ಲ ಒಂದು ತಡಪಡಿಸ್ತಾ ಇದೆ, ನೀವು ಯಾಕೆ ದರ್ಶನವನ್ನ ಕೊಡಬಾರ್ದು ಅಂತ. ಆಗ ಪರಮಾತ್ಮ ಬರ್ತಾರೆ. ಬಂದು ಆ ಮಗುವಿಗೆ ದರ್ಶನವನ್ನ ಕೊಟ್ಟು ಆ ಮಗುವಿನ ಎಲ್ಲಾ ಇಚ್ಛೆಗಳು, ಅಂದ್ರೆ ಯಾವಾಗ ಆ ಮಗುವಿಗೆ ಪರಮಾತ್ಮನ ದರ್ಶನ ಆಗುತ್ತೋ ಆಗ ಆ ಮಗುವಿಗೆ ಎಲ್ಲಾ ಇಚ್ಛೆಗಳು ಸಮಾಪ್ತಿಯಾಗೋಗ್ಬಿಡುತ್ತೆ. ಆಗ ಶಿವ ಕೇಳ್ತಾರೆ, ಮಗು ನೀನು ನನ್ನನ್ನ ಕುರಿತು ತಪಸ್ ಮಾಡ್ದಲ್ವಾ, ಏನ್ ಬೇಕು ಕೇಳು, ನಿನಗೆ ನಾನು ವರ ಕೊಡ್ತೀನಿ ಅಂತ. ಇಲ್ಲ ಸ್ವಾಮಿ, ನಿಮ್ಮನ್ನ ನೋಡ್ದೆ ಅಲ್ವಾ, ಅಷ್ಟೇ ನನಗೆ ಸಾಕು, ನನಗಿನ್ನೇನು ಬೇಡ ಅಂತ ಹೇಳುತ್ತೆ. ಹಾಗೇನೆ ನಮ್ಮ ಒಳಗಡೆನೂ ಸಹ ಎಲ್ಲಿವರೆಗೂ ಬಾಬನ ಒಂದು ನಮ್ಮ ಒಂದು ಬಾಬನ ಒಂದು ರೂಪವನ್ನ ನಾವು ಒಳಗಡೆ ಅಕ್ಸೆಪ್ಟ್ ಮಾಡಲ್ವೋ, ನೋಡಲ್ವೋ, ಮತ್ತೆ ಬಾಬನ ಪೂರ್ತಿ ಸಂಬಂಧವನ್ನ ನಾವು ಬಾಬರ ಜೊತೆ ಜೋಡಿಸಲ್ವೋ, ಅಲ್ಲಿವರೆಗೂ ಹೊರಗಿನ ಜಗತ್ತು, ಅನೇಕ ಜನ್ಮ ಅಂದ್ರೆ ದೇಹಧಾರಿಗಳ ಜೊತೆ ಸಂಬಂಧ, ಅನೇಕ ವಸ್ತು, ಇದ್ರ ಕಡೆನೇ ಜಾಸ್ತಿ ಮನಸ್ಸು ಸೆಳೀತಾ ಇರತ್ತೆ. ಯಾವಾಗ ನಮಗೆ ಸತ್ಯವಾದಂಥ ತಂದೆಯ ಸಂಬಂಧ, ಅದರ ಒಂದು ಅನುಭವ ಆಗಿದ್ದೇ ಆದ್ರೆ ಈ ಜಗತ್ತಲ್ಲಿ ಇದ್ರೂ ಸಹ ನಮಗೆ ಯಾವುದೇ ವಸ್ತು, ವೈಭವ ಅಥವಾ ವ್ಯಕ್ತಿಯ ಸೆಳೆತ ಬರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.